ಏನ್ ರೀ ನಿಮ್ದು ತೆಗೀರಿ ಫಸ್ಟ್ ಅದನ್ನ ರಿಮೂವ್ ಮಾಡಿ ಅದನ್ನ ತಗಿರಿ ಅದನ್ನ ಬದ್ಲೋಸ್ ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕ ಜಾಗ ಹೇಳಿ ಸರ್ ಹೌದ ಯಾವ ಯಾವ್ರ ಇವ್ರು ಎಲ್ಲಿ ಅವ್ರಿ ಇವರು ಎಲ್ಲಿ ತಗರಿ ಇದನ್ನ ಮೊದ್ಲು ಸರಿ ತಗೀರಿ ಮೊದಲು ಇದನ್ನ

ಟಚ್ ಮೈ ಫೋನ್ ನಾನ್ ಕೇಳ್ತಾ ಇರೋದು ಇದನ್ನ ಹೆಂಗ್ ಹಾಕ್ರಿ ನೋಡಿ ಸ್ನೇಹಿತರೆ ಇದು ಪಬ್ಲಿಕ್ ಇದು ಪಬ್ಲಿಕ್ ಇದು ಜಾಗ ಇದು ಇವ್ರ ತಾತನ್ ಮನೆ ಏನತರ ಇದನ್ನ ಹಾಕೊಂಡ ತಗಿರಿ ಮೊದ್ಲು ಇದನ್ನ ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ ಅಲ್ಲ ನಂದು ಅಲ್ಲ ನಿಂದು ಅಲ್ಲ ನಿನಗೆ ಈಗಲ್ಲ ಒಂದು ದಿನ ಒಂದು ದಿನ ತೋರಿಸ್ತೇನೆ ನಾನು ತೋರಿಸ್ತೇನೆ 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 ತಗಿರಿ ಅದನ್ನ ತಗಿರಿ ಫಸ್ಟ್ ತೆಗಿರಿ ತಗಿರಿ ಅದನ್ನ ನಾ ಮೊದ್ಲದಂತಾಗಿರಿ ನೀವ್ ನಮಸ್ಕಾರ ಬೇಡ ನಿಮ್ ನೀವ ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವ್ ಎಲ್ಲಿಯವ್ರಾಗೆ ನನ್ನ ಪ್ರಶ್ನೆ ಇಷ್ಟ ಒಂದ್ ನಿಮಿಷ ನಿಮಿಷ ಪ್ರಶ್ನೆ ಇಷ್ಟ ಒಂದ್ ನಿಮಿಷ ಒಂದ್ ನಿಮಿಷ ರೀ ಹೌದು ನಾನ್ ಹೇಳ್ತಾ ಇರೋದು ನೀವು ಕಾಂಚಲಿ ತೋರಿಸ್ತಾ ಇದ್ರಲ್ಲ ಫಸ್ಟ್ ತಗಿರಿ ಫಸ್ಟ್ ಇದನ್ನ ಫಸ್ಟ್ ತಗೀರಿದೀನಿ ತಗಿರಿದ್ದೀನಿ ನೀವು ಇದನ್ನ ತಗಿರಿ ಮಾತನಾಡ್ತಾ ಇದ್ ಮಾತಾಡು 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 ಮತ್ತೆ ತಗೀರಿ ಫಸ್ಟ್ ದಿನ ಇದು ಒಂದು ನಿಮಿಷ ಯಾರದು ಇದು ಪ್ಲೇಸ್ ಇದು ಯಾರದು ಇದು ಪ್ಲೇಸ್ ಇದು ಯಾರದು ಇದು ಪ್ಲೇಸ್ ಇದು ಈ ಪ್ಲೇಸ್ ಯಾರದು ರೀ ಇದು ಯಾರದು ಇದು ಇದು ಯಾರದು ಪ್ಲೇಸ್ ಏ ನೀ ನಾವು ಯಾರು ನಾವು ಹುಟ್ಟಿ ಬೆಳೆದಿರೋ ಅವ್ರಿಗೆ ನೀವಲ್ಲ ನೀವಲ್ಲ ನಾವು ಹುಟ್ಟಿ ಬೆಳೆದೇ ನೀವಲ್ಲ ಫಸ್ಟ್ ಸ್ಟಾಪ್ ಅಂತ ಫಸ್ಟ್ ತಗೋರಿ ದಿನ ಸ್ನೇಹಿತರೆ ಜಾಗ ನೋಡಿ ಪ್ಲೇಸ್ ಇದು ಕಂಪ್ಲೇಂಟ್ ಕೊಡ್ಬೇಕ ಕೊಡಿ ನನ್ ಮೇಲೆ ಸ್ನೇಹಿತರೆ ನೋಡಿ ಯಾಕೆಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ ನೀವೇ ನೋಡ್ತಾ ಇದ್ರಲ್ಲ ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದಾರೆ ನೋಡಿ ನೋಡ್ತಾ ಇದ್ರೆ ತಗಿರಿ ಅಂದಾಗ ದಬ್ಬಾಳಿಕೆ ನೋಡಿ ನಿಮ್ದು ಆಸ್ತಿ ಇದು ಇದು ಜಾಗ ಯಾವ್ದು ನನ್ಗೆ ಆನ್ಸರ್ ಇಷ್ಟ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ಸಾರ್ವಜನಿಕರು ಒಂದ್ ನಿಮಿಷ ಪ್ಲೀಸ್ ಸರ್ತೀರ ಜಾಗ ಯಾರ್ದು ಇದು

ತಗಿಯಲ್ಲ ಇದನ್ ತಗಿಯಲ್ಲ ಇದನ್ ತಗಿಯಲ್ಲ ಇದನ್ ತಗಿಯಲ್ಲ ಇದನ್ ತಗಿಯಲ್ರಿ ತಗಿರೀರ ಎತ್ತೀರಾ ನೀವ ಮಾತಾಡ್ತಾ ಇದ್ರಿ ವೈಟ್ ವೈಟ್ ಬೇಡ ತಗಿರಿ ಇದನ್ನ ತಗಿಲ್ರಿ ಫಸ್ಟ್ ಇದನ್ನ ಯಾವ ಒಂದ್ ಮನೆ ತಗಿರೀ ರೊಂದು ಮನೆ ಇದು ಅವ್ರ ಅಪ್ಪ ಜನ ಇದು ನನ್ನ ಅಪ್ಪ ಇದು ಹೌದು ನಿಮ್ಮ ಅಪ್ಪ ಹೆಸರೇ ಮಾತಾಡ್ರಿ ಮಾತಾಡ್ರಿ ಸೂಪರ್ ಒಳ್ಳೇದು ಮಾತಾಡ್ರಿ ಮಾತಾಡ್ರಿ ಬೊಂಬೆಟ್ಟು

ಇವನು ಎಲ್ಲಿಂದನೋ ಬಂದು ಇಲ್ಲಿ ನೋಡ್ರಿ ಇಲ್ಲ ಅವನು ಬ್ಯಾರಿಕೇಡ್ ಗಳನ್ನ ಒಂದ್ ಇಂಚ ರೋಡ್ ಅಲ್ಲಿ ಬ್ಯಾರಿಕೇಡ್ ಗಳ ಹಾಕಿದ್ದ ನೀವೇ ನೋಡ್ತಾ ಇದ್ದಾರೆ ನೋಡಿ ಈ ರೋಡ್ ಅಲ್ಲಿ ರೋಮನ್ ರೋಡ್ ಹಾಕಿದ್ರೆ ಇವರೆಲ್ಲ ಬಂದು ಧಮ್ಕಿ ಈಗಲ್ಲ ನಾನೇನು ಮಾತಾಡಲ್ಲ ಬಾಪ ಇಲ್ಲಿ ತಗೋ ಇದನ್ನ ಏ ಇವ್ರ ತಗೊಂಡು ಬಂದಿದ್ದನ ತಗಿರಿ ಬನ್ನಿ ಯಾರ್ದು ಇನ್ನೇ ಯಾರ್ದು ಅದು ಇದು ಹಾಕಿರೋದ್ಯಾರು ಏ ಬರ್ರಿ ಇಲ್ಲ ಯಾರು ರೆಸ್ಟೋರೆಂಟ್ ಯಾರೋ ಏ ಬರ್ರಿ ಯಾರು ರೆಸ್ಟೋರೆಂಟ್ ಅರಾ ಏ ಕರ್ರಿ ಅವ್ರು ಯಾರು ಅವರು ಬಿಡ್ಬೇಡಿ ಇವತ್ತು ಬರ್ತೀನಿ ಬರ್ತೀನಿ ಇದು ಪ್ರಾರಂಭ ಮಾಡ್ತೀನಿ ಬರ್ರಿ ಸ್ನೇಹಿತರ ಎಷ್ಟು ಗ್ರಾಂಚಾಲೆಗಳು ಮಾಡ್ತಾ ಇದ್ದಾರೆ ನೋಡಿ ಗ್ರಾಂಚಾಲಿಗಳು ಇವ್ರು ಕಾರ್ ನಿಲ್ಲಿಸ್ಕೊಳೋದಂತೆ ಇವ್ರು ಯಾರು ಇಲ್ಲಿ ಹಾಕೋದಂತೆ ಇಲ್ಲಿ ನೋಡಿ ನಿಲ್ಸಿದ್ರು ನೋಡಿ ಬ್ಯಾರಿಕೇಡ್ಗಳು ಈ ಬ್ಯಾರಿಕೇಡ್ಗೆ ಇಲ್ಲಿ ಹಾಕ್ಕೊಂಡು ಇವ್ರ ಮನೆ ಅಂತ ಇದು ಮನೆ ಅಂತ ಏಯ್ ಇವ್ರಿ ಯಾರು ಹಾಕಿರೋದು ಇದು ಯಾರೀ ಹಾಕಿರೋದು ಇದು ಯಾರು ಹಾಕಿರೋದು ಯಾರು ಅವ್ರು ನಮ್ಮ ಜೊತೆ ಮಾತಾಡದಕ್ಕೆ ಅವರು ನೀವು ಅವ್ರ ಪರ್ಮಿಷನ್ ತಗೋಬೇಕಾದಿ ನಾಲ್ಕೈಲಿ ಯಾವನ್ರಿ ಅವನು ಅವನು ಯಾರು ಅವನು ಯಾರು ಅವನು ಇಲ್ಲಿಗೆ ಅವನು ಯಾರು ಇಲ್ಲಿಗೆ ಪಿಎಮ ಶಾಸಕ್ರಾ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ರ ಇಲ್ಲಿ ಪಬ್ಲಿಕ್ ರೋಡು ಹೆಂಗ್ ರೈಟ್ಸ್ ಇದೆ ನನ್ನ ತೆಗೆದು ಸೈಡ್ ಹಾಕೋದಿಕ್ಕೆ ಎಲ್ಲಿದೆ ಸೈಡ್ ಹಾಕೋದಿಕ್ಕೆ ಹೆಂಗ್ ಹಾಕಿದ್ರು ಇದನ್ನ ಸೈಡ್ಗೆ ಮತ್ತೆ ಗಾಡಿ ಎಲ್ಲಿ ಪಾರ್ಕ್ ಇಲ್ಲಿ ಬರ ಸಾರ್ವಜನಿಕರಿಗೆ ತೊಂದರೆ ಆಗತ್ತಾ ಇಲ್ವಾ ಇಲ್ಲಿ ಮತ್ತೆ ಹೆಂಗ್ ಮಾತಾಡ್ತಾ ಇದ್ದಾನೆ ಅವನ ಮನೆ ಆದ್ರೂ ಒಳಗಡೆ ಏನಾದ್ರು ಮಾಡ್ಕೊಳ್ಳಿ ಇಲ್ಲಿ ನಾವು ಮನೆ ಒಳಗಡೆ ಹೋಗಿ ಕೇಳ್ತಾ ಇಲ್ಲ ಮನೆ ಒಳಗಡೆ ಕೇಳ್ತಾ ಇದ್ದೀನಿ ನಾನು ಇದು ಪ್ಲೇಸ್ ಪಬ್ಲಿಕ್ ಪ್ಲೇಸ್ ಇಲ್ಲಿ ಯಾರೇ ಬಂದ್ರು ನಿಂತ್ಕೊಳ್ಳೋದಿಕ್ಕೆ ಇದು ಜಾಗ ಕೊಟ್ಟಿರೋದು ಬಿ ಬಿ ಎಂಪಿಯರ್ ಕೊಟ್ಟಿರ್ತಕ್ಕಂಥದ್ದು ಅರ್ಥ ಆಗ್ತಾ ಇದೆಯಾ ರಿಕ್ವೆಸ್ಟ್ ಅಲ್ಲ ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ನಾನು ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ಅವನ್ ಗಾಂಚಲ್ಲಿ ನನ್ನ ಜೊತೆ ಆಟ ಆಡೋದಲ್ಲ ಅವ್ನ ಯಾರೋ ಅನ್ಕೋಬಿಟ್ಟವನೇ ಸಾರ್ವಜನಿಕರು ಸರ್ ಇದೋ ಪ್ಲೀಸ್ ಸರ್ ಅವರು ಪೊಲೀಸ್ ಅವರು ಯಾರು ಇಲ್ಲಿ ಇರೋದವನು ಎಲ್ಲಿ ಇದಾರೇನ್ರಿ ಇಲ್ಲಿ ಓಡಾ ಬಂದಿದ್ರೆ ಇಲ್ಲಿಗೆ ಇದೇ ಬರೀಲ್ರಿ ಅವ್ರನ್ನ ಸ್ನೇಹಿತರೆ ನೋಡಿ ಇವನು ರಾಜಸ್ಥಾನ ಇವನು ಏನ್ ಕಾನ್ಸಾಲಿಗಳು ನೋಡಿ ನೀವೇ ನೋಡಿದಿರಾ ವಿಡಿಯೋನ ನಾನು ನ್ಯಾಯ ಕೇಳಿದ್ದು ಬರ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲಿ ಹಾ ಬಾರಿ ಕಡೆ ಹಾರ ಹಾಕೋದಕ್ಕೆ ಅವಕಾಶ ಕೊಟ್ರಿ ಇಲ್ಲಿಗೆ ಯಾರು ಕೊಟ್ರು ಈ ಬಾರಿ ಕಡೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬಾರಿ ಕಡೆ ಅವ್ರ ಮನೆ ಮುಂದೆ ಹಾಕೊಳ್ಳೋದಕ್ಕೆ ಯಾರು ಕೊಟ್ರು ಯಾರು ಕೇಳಕ್ಕೆ ಬಂದ್ರೆ ಅವಾಜ್ ಆಗ್ತಾ ಇವನು ಅವನು ನೋಡಿ ಬ್ಲೂ ಶಾರ್ಕ್ ಹಾಕಿಸ್ತೇನೆ ವಿಡಿಯೋ ಎವ್ರಿಥಿಂಗ್ ಇಸ್ ರೆಕಾರ್ಡ್ ಆಟ್ ಎಲ್ಲ ರೆಕಾರ್ಡ್ ಆಟ್ ನೋಡಪ್ಪ ನಿಮ್ ಹುಡುಗ ಇಲ್ಲಿ ಕೇಳಣ್ಣ ಇಲ್ಲಿ ಕೇಳ್ರಿ ಕೇಳ್ರಿ ಇಲ್ಲ ಇಲ್ಲಿ ಕೇಳ್ರಿ ಹೇಳ್ರಿ ಸಾರ್ವಜನಿಕರು ಕೇಳಿ ಸರ್ ಕೇಳಿ ಅವರು ಯಾರ ಕೇಳಿ ಹೇಳಿ ಯಾರು ಸರ್ ಅವರು ಮಾತಾಡಿದ್ದು ಎಲ್ಲ ಕೇಳಿ ಕೇಳ್ಕೊಡಿ ಯಾರು ಜನ ಸಾರ್ವಜನಿಕ ಸರ್ ಹೇಳಿ ಸರ್ ಹೇಳಿ ಯಾರು ಆ ಏನ್ ಪ್ರೂಫ್ ಕೇಳೋದು ಎಲ್ಲ ರೆಕಾರ್ಡ್ ಸರ್ ಯಾರು ಮಾತಾಡಿದ್ರು ಏನಿಲ್ಲ ಹುಟ್ಟಿದ್ದು ಏನಿಲ್ಲ ನಾವು ಸಾವಿರ ವರ್ಷ ಆಯ್ತು ಇಲ್ಲಿ ನಾವು ಸಾವಿರ ವರ್ಷ ತಿಂದಿರೋ ಇಲ್ಲಿ ನೀ ನೂರು ವರ್ಷಕ್ಕೆ ವ್ಯಾಪಾರ ಮಾಡಕ್ ಬಂದಿರೋನ್ ಇಲ್ಲಿ ನಾನು ಸಾವಿರ ವರ್ಷದಿಂದ ಇರೋನು ನಾನು ಏನ್ ಹೇಳಿದೆ ನಿನ್ಗೆ ಏನ್ ಹೇಳಿದೆ ನಾನು ಬಂದು ನಾನು ಯಾರು ನೀನು ಕರೆಕ್ಟ್ ಗೊತ್ತಾ ಗೊತ್ತು ಮಾಡ್ತೀನಿ ಗೊತ್ತು ಮಾಡ್ಲಿಲ್ಲ ಅಂದ್ರೆ ನಾನು ಮೀಸೆ ಚೇಂಜ್ ಮಾಡ್ಕೊತೀನಿ ಗೊತ್ತು ಮಾಡಿಸ್ತೀನಿ ನಾನು ನಾನು ಮಾಡು ಇಲ್ಲಿ ಕೇಳಪ್ಪ ಇದು ಸಾರ್ವಜನಿಕ ಜಾಗ ನಾನು ಒಂದ್ ನಿಮಿಷ ಕೇಳಿ ಸರ್ ಇದು ಇಲ್ಲಿ ಕೇಳಿ ರಿಕ್ವೆಸ್ಟಿಂಗ್ ಅಲ್ಲ ನಾನು ಮಾಡಿದೆ ಬಂದು ನಾನು ಪಬ್ಲಿಕ್ ಪ್ಲೇಸ್ ಇದು ಪಬ್ಲಿಕ್ ಪ್ಲೇಸ್ ಎಲ್ಲ ಕಾರ್ಗಳು ತರ್ತಾರೆ ನೋಡ್ತಾ ಇದ್ರಲ್ಲ ಸರ್ ಕಾರ್ಗಳು ಆಯ್ತಾ ಕಾರ್ಗಳು ತಂದು ಇಲ್ಲಿ ಇಲ್ಲಿ ನಿಲ್ಸ ಕಾರ್ ನಿಲ್ಸ್ತಾರೆ ಇಲ್ಲಿ ಹೋಟ್ಲಿಗೆ ಹೋಗ್ಬೇಕು ಎಲ್ಲೋ ಸರ್ ಇವರೇ ಮೇಲೆ ನನ್ ಕಂಪ್ಲೇಂಟ್ ಇದೆ ನಾಳೆ ಇದೇ ಮನೆ ಮುಂದೆ ಬರ್ತೀವಿ ಅರ್ಥ ಬರ್ತೇವೆ ಇದನ್ನ ಅಡ್ಡ ಹಾಕೊಂಡಿದ್ದಾರೆ ಅಡ್ಡ ಹಾಕೊಂಡಿದ್ದಾರೆ ಹಾಕೊಳ್ಳೋದಿಕ್ಕೆ ಇವನ್ ಮನೆಗೂ ಇದಕ್ಕೂ ಅಡ್ಡ ಏನು ಇವನ್ಗೆ ಏನ್ ರೈಟ್ಸ್ ಇದೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಡ್ಡ ಹಾಕೊಳ್ಳೋದಕ್ಕೆ ಇವ್ಗೇನ್ ರೈಟ್ಸ್ ಇದೆ ನಾನೇನಂದೆ ತೆಗೆಯಪ್ಪ ಅದನ್ನ ಜನ ಬಂದವರು ಗಾಡಿ ನಿಲ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನನ್ನ ಧ್ವನಿ ಎತ್ತದೆ ತಪ್ಪೇನಿದೆ ತಪ್ಪೇನಿದೆ ಇದರಲ್ಲಿ ಯಾಕೆ ಸರ್ ಆಗಬೇಕು ಏನಕ್ಕೆ ಆಗಬೇಕು ಇತ್ತ ವಿಡಿಯೋ ಮಾಡುತ್ತೇನೆ ವಿಡಿಯೋದಲ್ಲಿದೆ ವಿಡಿಯೋದಲ್ಲಿ ಸರ್ ನಮನ್ ಕೇಳೋದು ಇದನ್ನ ತೆಗಿಬೇಕು ಇದು ಸಾರ್ವಜನಿಕ ಜಾಗ ಇದು ನಾನು ಒಬ್ಬನು ನಿಲ್ಲಸಲ್ಲ ಸರ್ ಇವನು ಫುಲ್ ಮನೆ ನೋಡ್ಕೋಳೆ ಅಣ್ಣಾ ನೋಡ್ಕೋಳೆ ಮನೆ ನೋಡ್ಕೋಳೆ ತಗೆಯಿ ಈ ಒಂದು ಮನೆ ಇಲ್ಲ ಫುಟ್ಪಾತ್ ಇದು ನೀವ್ ಅನ್ಕೊಂಡಿರೋ ಸುಲಭ ಅಲ್ಲ ಬರ್ರಿ ತೋರಿಸ್ತೀನಿ ಅವ್ರಿಗೆ ಕತೆ ಫುಟ್ಪಾತ್ ಈ ಫುಟ್ಪಾತ್ ಅಲ್ಲಿ ಈ ರೀತಿ ಅಡ್ಡಡ್ಡ ಹಾಕೊಂಡಿರ್ಬೇಕು ನಾನು ಕೇಳಿದೆ ನೋಡಪ್ಪ ಇದು ಸಾರ್ವಜನಿಕ ಜಾಗ ದಯವಿಟ್ಟು ಇಲ್ಲಿ ಕಾರ್ ಗಳು ನಿಲ್ಸೋದಕ್ಕೆ ನಿನ್ ಇದು ಅಂತ ಕೇಳಿದಕ್ಕೆ ಹೇಗೆ ಮುಗಿಬಿದ್ರು ಅನ್ನೋದನ್ನ ವಿಡಿಯೋದಲ್ಲಿ ನೋಡಿದೀರ ನಾನು ಫ್ಯಾಮಿಲಿ ಜೊತೆ ಇದೀನಿ ಬಟ್ ಈಗ ಅವ್ರಿಗೆ ಪರಿಚಯ ನಾನು ಮಾಡಿಸ್ತೀನಿ ನನ್ನ ಪರಿಚಯ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ

ಅವ್ನ ನೋಡಿ ಅವ್ನ ಅವನು ಇಲ್ಲಿ ನೋಡಿಲ್ಲ ಅವನು ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ ಇಲ್ಲಿ ಮೇಲೆ ನಡೆಯೋದ ಬೇರೆ ಇಲ್ಲ ಕೇಳಿ ಮಾತಾಡಿ ಸರ್ ನೋಡಿ ಎಷ್ಟು ಜನ ನಿಂತಿದ್ರೆ ಒಡೆಯಕ್ಕ ನನ್ನ ಅಪ್ಪನಿಗೆ ನನ್ನ ಬಂದಿರತಕ್ಕಂಥದ್ದು ಇವ್ನು ಯಾವ ರಾಜಸ್ಥಾನದಿಂದ ಬಂದು ತನ್ನ ಜಾಗ ನಾನ್ ಮಾತಾಡಿದ್ದು ಸಾರ್ವಜನಿಕರ ಪರವಾಗಿ ನನ್ನ ಪರವಾಗಿಲ್ಲ ನಮ್ಮವರೆಲ್ಲ ಇವರು ಸಪೋರ್ಟ್ ಮಾಡ್ಬಿಟ್ಟು ಆಕ್ಟ್ರೆ ನಮ್ ಒಂದು ತಿಳ್ಕೊಳ್ಳಿ ನಾನ್ ಜವಾಬ್ದಾರಿ ಕೇಳಬೇಕಿತ್ತು ಕೇಳ್ಬೇಕಿತ್ತು ಅದನ್ನೇಂಟ್ ಆಗಿದೆ ಕೇಳಿ ಕರ್ಕೊಂಡೋಗಿ ಇವತ್ತು ಅವನನ್ನು ಕೂರಿಸಿದ್ರೆ ಬಚಾವ್ ಇಲ್ಲ ಅಂದ್ರೆ ಅವ್ನು ಯಾವ ಮೂಲೆಯಲ್ಲಿದ್ರು ಅಷ್ಟೇ ಅವನು ಅವ್ನ ಇನ್ನು ಗೊತ್ತಿಲ್ಲ ನಮ್ಮ ವಿಚಾರ ಅವನ್ಗೆ ಸರ್ಕಾರ ಅಲ್ಲ ಸರ್ ಬಂದಿರೋದು ಸಂಘಟನೆಗಳು ಕನ್ನಡ ಸಂಘಟನೆಗಳು ಕೇಳಲೇಬೇಕು ಕೇಳಲೇಬೇಕು ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ನಮ್ಮ ಹೆದರ್ಗೀಗ ಕರ್ಕೊಂಡೋಗಿ ನೀವು ಹೋಗಲ್ಲ ಅಂದ್ರೆ ಬಿಟ್ಟು ನೀವು ಹೇಳ್ಬಿಡಿ ಕರ್ಕೊಂಡು ಹೋಗೋಲ್ಲ ಅಂತ ಅವ್ರನ್ನ ಕರ್ಕೊಂಡೋಗಿ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಸರ್ ಅವ್ರನ್ನ ಸಾಹೇಬ್ರೆ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಹೇಳ್ತೀನಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಇಬ್ಬರು ನಾವು ಕರ್ಸೋ ಹೇಳ್ತೀನಿ ಕರ್ಕೊಂಡೋಗಿ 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 ಸರ್ ವೆಹಿಕಲ್ ಇಲ್ಲ ಎಲ್ಲರೂ ಹಂಗೆ ಮಾಡ್ತೀರಾ ಕರ್ಕೊಂಡೋಗಿ ಪರ್ಸನಲ್ ವೆಹಿಕಲ್ ಇಲ್ಲ ಪರ್ಸನಲ್ ವೆಹಿಕಲ್ ಬಳಸಂಗಿಲ್ಲ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ ನಾನು ಬರ್ತೇನೆ ನಾನ್ ಕಂಪ್ಲೇಂಟರ್ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಸಾರ್ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಂಗಿಲ್ಲ ಫಸ್ಟ್ ಸರ್ ಕರ್ಕೋರಿ

ಇದು ಪಾರ್ಕಿಂಗ್ ಪ್ಲೇಸ್ ನ ಐತ್ರೆ ನಾಲ್ಕು ಜನ ಹೊಡೆಯಕ್ ಬಂದಿರೋದ್ ನನಗೆ ಟೀಮ್ ನ ತಾಕತ್ ಅವ್ರಿಗೆ ಇನ್ನು ಗೊತ್ತಿಲ್ಲ ಕನ್ನಡಿಗರ ತಾಕತ್ ಗೊತ್ತಿಲ್ಲ ತೋರ್ಸೋಣ ಅವ್ರಿಗೆ ಇನ್ಮೇಲೆ ಯಾವತ್ತು ಸಹ ಸರ್ ಇಲ್ಲಿ ಯಾರು ಅವ್ರ ಹೋಟೆಲ್ ನ ಕರೆದ ಬಿಡಿ ಅವ್ರಿಗು ಇವ್ರಿಗೆ ಹೇಳ್ಬಿಡಿ ಇಲ್ಲಿ ಯಾವ್ದೇ ಕಾರಣಕ್ಕೂ ಇಲ್ಲ ಆಕ್ ಸರ್ ಇಲ್ಲಿ ಅವ್ರ್ದೆಲ್ಲ ಜಾಗ ಇದು ಅವ್ರು ಏನಾರು ಮಾಡ್ಕೊಳ್ರಿ ನಾನು ಹೇಳ್ತಾ ಇರೋದು ಅವ್ರಿಗ ಏನ್ ಬೇಕೋ ಮಾಡ್ಕೊಳ್ಳಿ ಎಲ್ಲ ಮಾಡ್ತೀರಾ ಸ್ನೇಹಿತರೆ ನಮ್ಮ ಎಲ್ಲಾ ಕನ್ನಡಿಗರು ಇವತ್ತು ನಮ್ಮ ಜೊತೆಗೆ ಬೆಂಬಲಕ್ಕೆ ಬಂದಿದ್ದಾರೆ ನಾನು ಕೇಳಿದ್ ನ್ಯಾಯ ತಪ್ಪು ಮಾಡಿಲ್ಲ ನ್ಯಾಯ ಕೇಳಿದೀನಿ ತಮ್ಮ ಎಲ್ಲ ಸಾರ್ವಜನಿಕರ ಪರವಾಗಿ ನ್ಯಾಯ ನಾನು ತಾನು ಇವ್ನೆಲ್ಲಿಂದನೋ ಬಂದು ನನ್ನ ಮೇಲೆ ಕೈ ಇಡ್ತಾನೆ ನನ್ನ ಮೇಲೆ ಕೈ ಇಡ್ತಾನೆ ಅವನು ಸರಿ ನೈತ್ರಾ ಪೊಲೀಸ್ ಅವ್ರನ್ನ ಅವರೇ ಕಳಿಸಿ ಅವ್ರ ಕಾರಲ್ಲ ಅವ್ರನ್ನೇ ಕಳಿಸ್ತಾ ಇದ್ದೀನಿ ಹೋಗ್ಲಿ ಅವರು ಇಲ್ಲಿ ವೋಟ್ಗೋಸ್ಕರ ಎಲ್ಲ ಮಾರ್ಕೊಂಡು ಕನ್ನಡಿಗರ್ನೆಲ್ರೂ ಅವರ ಜವಾನ್ ಅವರು ಗುಲಾಮ್ ತರ ಬಿಂಬಿಸ್ಕೊಂಡು ಕೂತಿದ್ದಾರೆ ಇದು ಸಂಪೂರ್ಣವಾಗಿ ಇಲ್ಲಿ ನಡೆದಂತ ಜಾಗ ಇದು ಇದು ಘಟನೆ ಇದು ಮಾರ್ವಾಡಿನ ಮಾರವಾಡಿ ನಮ್ಮವನು ನಮ್ಮ ನಾನು ನಮ್ಮವನು ಅಲ್ಲ ನಾನು ಅವ್ರ ರಾಜ್ಯಕ್ಕೆ ಹೋದ್ರೆ ಮಾರ್ವಾಡಿ ಅನ್ಬಿಡ್ತಾರೆ ನಮ್ಮನ್ನ ಎಲ್ಲ ಹೊರಗಡೆ ಮೂಸು ನೋಡೋದಿಲ್ಲ ನಮ್ಮನ್ನ ಅವರು ಸಾರ್ ಅವ್ರನ್ನ ಒಳಗಡೆ ಪ್ಯಾಂಪರ್ ಮಾಡದಕ್ಕಲ್ಲ ನೀವು ಬಂದಿರೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ಲರೂ ಜೊತೆಗೆ ನಿಂತಿದ್ದಾರೆ ಇವನ್ ಮನೆ ನೀವು ನೋಡ್ತಾ ಇದ್ರಲ್ಲ ಇದು ಇವನ್ ಮನೆ ಆದ್ರೆ ಜಾಗ ಮಾತಾಡ್ತಾ ಇರೋದು ನೋಡಿ ಇದು ಸಾರ್ವಜನಿಕ ಜಾಗ ಈ ಜಾಗ ಈ ಜಾಗದ ಬಗ್ಗೆ ಇವನ್ ಏನ್ ಮಾಡಿದಾನೆ ಇಲ್ಲಿ ಬ್ಯಾರಿಕೇಡ್ಗಳು ಆಗ್ಲೇ ನೋಡಿದ್ರಲ್ಲ ಬ್ಯಾರಿಕೇಡ್ ಹಾಕೊಂಡು ಇವನ್ ಮನೆಯನ್ನ ತರ ಫೀಲ್ ಮಾಡ್ಕೊಂಡು ಕರ್ಕೊ ಬರ್ತಾ ಇದ್ದಾರೆ ಕರ್ಕೋ ಬರ್ತಾ ಫುಲ್ ಹೀರೋ ನೀನೇ ಅಲ್ವಾ ಹೀರೋ ಬಾ ಗ್ರೀನ್ ಶರ್ಟು ಬಾ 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 ಪೊಲೀಸ್ ಕಂಪ್ಲೇಂಟು ಇಲ್ಲ ಇಲ್ಲ ಕರ್ಸ್ಕೊಳ್ಳಿ ಬರಳ ಅವನಲ್ಲಿ ಇನ್ನೊಬ್ಬ ಎಲ್ಲಿ ಇನ್ನೊಬ್ರು ಅಲ್ರಿ ಇನ್ನೊಬ್ರು ಅಲ್ರಿ ಅವರು ಇನ್ನೊಬ್ರು ಇನ್ನೊಬ್ರು ಬರೋಳೆ ಇನ್ನೊಬ್ರು ಬರೋಳೆ ಇನ್ನೊಬ್ಬ ಓನರ್ ಯಾರು ಯಾರೋ ಏ ಗಾಡಿ ಇಲ್ಲಲ್ಲಪ್ಪ ಅವ್ರು ಬರೋಳ ಅವ್ರನ್ನ ಇನ್ನೊಬ್ರು ಎಲ್ಲಿದ್ದಾರೆ ಇಬ್ರು ಸ್ನೇಹಿತರ ಹೋಗ್ತಾ ಇದಾರೆ ನೋಡಿ ಇವರು ಒಳಗಡೆ ನಡ್ರಿ ಸರ್ ನಡ್ರಿ ಆಮೇಲೆ ಸರ್ ಅಲ್ಲೊಂದ್ ಜಾಗದಲ್ಲಿ ದಯವಿಟ್ಟು ಇದೇ ರೀತಿ ಬೇರೆ ಕಡೆ ಆಗ್ತಾ ಇದಾರೆ ಅಂತ ದಯವಿಟ್ಟು ಹೇಳ್ಬಿಡಿ ತೊಂದರೆ ಆಗುತ್ತೆ ದಯವಿಟ್ಟು ಹೇಳ್ಬಿಡಿ ಸರ್ ಪ್ಲೀಸ್ ಹೇಳ್ಬಿಡಿ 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 ಹೇಳ್ತೀನಿ ಯಾವತ್ತು ಇಲ್ಲಿ ಯಾರು ಆಗ್ಬಾರ್ದು ಸರ್ ಇಲ್ಲಿ ದಯವಿಟ್ಟು ಆಗೋದಲ್ಲ ಇದು ಸಶಕ್ತಿಗೋಸ್ಕರ ದಯವಿಟ್ಟು